Hi hello good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ಯಾಟರ್ಡೇ ವ್ಲಾಗು. ಸೊ ಸ್ಯಾಟರ್ಡೇ ಅಂದರೆ ಗೊತ್ತಿರುತ್ತೆ, ಬೇಗ ಏಳಲೇಬೇಕು, ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊಳ್ಳೇಬೇಕು. ನಾನು ಕೂಡ ಎದ್ಬಿಟ್ಟು ಫಸ್ಟು chappati ಹಿಟ್ಟನ್ನು ಕಲಸಿ ಇಟ್ಕೊಂಡೆ. chappati ಹಿಟ್ಟಿಗೆ ನಾನು ಯಾವಾಗಲೂ ಮೊಸರನ್ನ ಹಾಕಿ ಕಲಸಿ ಇಟ್ಕೊಳ್ತೀನಿ. ಇದರಿಂದ chappati ತುಂಬಾ ಸಾಫ್ಟಾಗಿ ಮತ್ತು ಟೇಸ್ಟಿಯಾಗಿ ಬರುತ್ತೆ. ಸೊ ಇದ್ರದ್ದು ಕಂಪ್ಲೀಟ್ ರೆಸಿಪಿನ ನಾನು ನನ್ನ ಕುಕ್ಕಿಂಗ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ತುಂಬ ಚೆನ್ನಾಗಿ ವ್ಯೂಸ್, ಸಬ್ಸ್ಕ್ರೈಬರ್ಸು ಎಲ್ಲ ತುಂಬ ಚೆನ್ನಾಗೇ ಬಂತು. ಅದೊಂದು ವಿಡಿಯೋದಿಂದ ನನ್ನ ಮೋನೋ ಕೂಡ ಆನ್ ಆಗಿತ್ತು. ಅದು ನನಗೆ ಯಾವಾಗಲೂ ಪ್ರೌಡ್ ಅಂತ ಅನ್ನಿಸ್ತಿರತ್ತೆ. ಯಾಕೆ ಅಂದರೆ ಒಂದು chappati ರೆಸಿಪಿಯಿಂದ ನನಗೆ ಎಷ್ಟೊಂದೆಲ್ಲ ವ್ಯೂಸ್ ಬಂದಿದೆ ಅಲ್ವಾ. ಸೊ ಅದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ, ಅದನ್ನು ನೆನೆಸ್ಕೊಂಡ್ರೆ ನನಗೆ ತುಂಬಾ ಅಂದರೆ ತುಂಬಾ ಖುಷಿ ಆಗುತ್ತೆ. ಸೊ ಅದು chappati ಮಾಡಿದಾಗೆಲ್ಲ ನನಗೆ ಅದೊಂದು ಸ್ವೀಟ್ ಮೆಮೊರಿ ಥರ ಉಳ್ಕೊಂಡ್ಬಿಟ್ಟಿದೆ. ಸೊ ನಾನು ಎದ್ದ ತಕ್ಷಣ chappati ಹಿಟ್ಟು ಕಲಸಿಟ್ಕೊಂಡು ಎಲ್ಲ ಕಸ ಗುಡಿಸ್ಕೊಂಡು ಬಾಗಿಲು ಮುಂದೆ ಒಂದು ರಂಗೋಲಿ ಹಾಕ್ಕೊಂಡು ನೆಕ್ಸ್ಟ್ ಕಿಚನ್ಗೆ ಬಂದೆ ನಾನು. ಸೊ ಇವತ್ತು chappati ಜೊತೆ sikarni ಮಾಡೋಣ ಅಂತ ಹೇಳಿ ನಿನ್ನೆ ನೈಟ್ ಊಟಕ್ಕೆ ಮಾಡೋಣ ಅಂದ್ಕೊಂಡೆ. ಬಟ್ ಏನೋ ಗೊತ್ತಿಲ್ಲ, ಮೂಡೇ ಇರಲಿಲ್ಲ, ಮಾಡಬೇಕು ಅನ್ನೋ ಇಂಟ್ರೆಸ್ಟೇ ಇರಲಿಲ್ಲ, ಹಾಗಾಗಿ ಬಿಟ್ಟಿದ್ದೆ. ಸ್ವಲ್ಪ ರೈಸ್ ಬೇರೆ ಇತ್ತು. ನಾ chappati ಮಾಡಿ sikarni ಮಾಡಿದರೆ ರೈಸ್ ಹಾಗೆ ಉಳಿಯುತ್ತೆ, ಕೆಟ್ಬಿಡತ್ತೆ, ಮತ್ತು ಚೆಲ್ಲಬೇಕಲ್ಲ ಒಂದೊಂದು ಹೊಟ್ಟೆ ಉರಿ ಹೆಚ್ಚು. ಹಾಗಾಗಿ ನೈಟ್ ಮಾಡೋದಕ್ಕೆ ಹೋಗಲಿಲ್ಲ. ಅದರಲ್ಲಿ ಕಂಡೀಷನ್ ಬೇರೆ ಆಗಿತ್ತು. ಬೆಳಗ್ಗೆ ನನಗೆ ಬೆಳಗ್ಗೆ chappati ಸಿಕ್ಕರಣಿನೇ ಬೇಕು ಅಂತ ಹೇಳಿ. ಸೊ ಸ್ಯಾಟರ್ಡೆ ಬೇರೆ ಸ್ಕೂಲಿಗೆ ಮಕ್ಕಳು ಸೆವೆನ್ ತರ್ಟಿಗೆಲ್ಲ ಹೋಗ್ಬಿಡ್ತಾರೆ ಅಂದ್ಕೊಂಡು ನಾನಿಲ್ಲಿ ಬೇಗನೆ ಎದ್ದು ಸ್ವಲ್ಪ chappati ಹಿಟ್ಟು ಕಲಸಿ ಇಟ್ಕೊಂಡು ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಆನಂತರ ಬಂದು ಸ್ವಲ್ಪ ಬೆಲ್ಲನ ಹೆರಿದ್ಬಿಟ್ಟು ಅದನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ನಾನು ಯೂಸ್ ಮಾಡ್ತಾ ಇರೋದು ಆರ್ಗ್ಯಾನಿಕ್ ಬೆಲ್ಲ. ಸೊ ಅದರಲ್ಲಿ ಒಂದು ಸ್ವಲ್ಪನೂ ಕೂಡ ಕಲ್ಲು ಇರೋದಿಲ್ಲ. ಹಾಗಾಗಿ ತುಂಬ ಧೈರ್ಯವಾಗಿ ನಾವು ಅದನ್ನು ತಿನ್ಬೋದು, ಊಟ ಕೂಡ ಮಾಡ್ಬೋದು. ಹಾಗಾಗಿ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕರ್ಗೋದಕ್ಕೆ ಇಟ್ಟಿದ್ದೀನಿ. sikarni ರೆಸಿಪಿನ ಇವತ್ತು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ chappati ಹಿಟ್ಟನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಫಸ್ಟು sikarni ಮಾಡೋಕ್ಕಿಂತ ಮುಂಚೆ chappati ಮಾಡಿಬಿಡೋಣ ಅಂತ ಹೇಳಿ chappati ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಉಳ್ಳೆಗಳನ್ನ ಉದ್ಕೊಂಡು ಅದಕ್ಕೆ ಮಧ್ಯೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ಆ ನಂತರ ನಾನು ಚಪಾತಿನ ಲಟ್ಟಿಸ್ಕೊಳ್ತೀನಿ. ಸೊ ಇದರಿಂದ ಏನಾಗುತ್ತೆ, ಎಟ್ ಎ ಟೈಮ್ ಎರಡು ಚಪಾತಿಗಳಾಗತ್ತೆ, ಒಂದೇ ಟೈಮ್ಗೆ ಎರಡು chappati ಬೇಯುತ್ತೆ. ಹಾಗೆ ತುಂಬ ತೆಳುವಾಗೂ ಕೂಡ ಬರುತ್ತೆ, chappati ಸ್ಮೂತಾಗೂ ಕೂಡ ಬರುತ್ತೆ. ಸೊ ಹಾಗಾಗಿ ನಾನು ಈ ಮೆಥಡನ್ನು ಫಾಲೋ ಮಾಡಿಕೊಂಡು ಮಾಡ್ತೀನಿ. ಇವಾಗ ನಾನು chappati ಎಲ್ಲ ಲಟ್ಟಿಸ್ಕೊಂಡ್ಬಿಡ್ತೀನಿ. ಆನಂತರ ನಾನಿಲ್ಲಿ ಗ್ಯಾಸ್ ಕಟ್ಟೆ ಎಲ್ಲ ನೈಟೇ ಕ್ಲೀನ್ ಮಾಡ್ಕೊಂಡು ಅದಕ್ಕೆ ವಿಭೂತಿ ಎಲ್ಲ ಧರಿಸಿ ಇಟ್ಕೊಂಡಿರ್ತೀನಿ. ಸೊ ಇವಾಗ ಬೆಳಗ್ಗೆ ಎದ್ದು ಅದನ್ನೆಲ್ಲ ಜೋಡಿಸ್ಕೊಂಡು ಒಲೆಗೆ ಒಂದು ಸಾರಿ ನಮಸ್ಕಾರ ಮಾಡ್ಕೊಂಬಿಡೋಣ. ನೈಟೆಲ್ಲ ಕ್ಲೀನ್ ಮಾಡಿಟ್ರೆ ಬೆಳಗ್ಗೆ ಬೇಗ ಅನ್ನೋ ಥರನೇ ಕೆಲಸ ಆಗುತ್ತೆ. ಸೊ ಹಾಗಾಗಿ ಮಾಡಿ ಇಟ್ಕೊಂಡೇ ಇರ್ತೀನಿ. ಇವಾಗ ಒಂದು ದೋಸೆ ಹಂಚನ ಇಟ್ಕೊಂಡ್ಬಿಡೋಣ. ನಾನು chappati ಬೇಯಿಸೋದಕ್ಕೆ ಮತ್ತು ಆಮ್ಲೆಟ್ ಮಾಡೋದಕ್ಕೆ ಅಂತಲೇ ಹೇಳಿ ಈ ಒಂದು ದೋಸೆ ಹಂಚನ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದರಲ್ಲಿ ನಾನು ದೋಸೆ ಆಗಿರ್ಬೋದು ಅಥವಾ ಹೋಳಿಗೆ ಆ ಥರ ಅದೆಲ್ಲ ಮಾಡಲ್ಲ, ಜಸ್ಟ್ chappati ಆ ಥರ ಮಾಡ್ಕೊಳ್ತೀನಿ. ನೋಡಿ, ನಾನು ನಿಮಗೆ ಹೇಳಿದೆ ದೋಸೆ ಎಲ್ಲ ತುಂಬ ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಅಂಥೇಳಿ. ಹಂಚು ಇನ್ನೊಂದು ಸ್ವಲ್ಪ ಕಾಯಬೇಕಿತ್ತು, ಇನ್ನೂ ಚೆನ್ನಾಗಿ ಉಬ್ತಾ ಇತ್ತು. ಅಷ್ಟೊಂದಾಗಿ ಹಂಚು ಕಾದಿರಲಿಲ್ಲ. ಸೊ ಹಂಗಾಗಿ ಲೈಟಾಗಿ ಉಬ್ಕೊಳ್ತು. ಮಿಕ್ಕಿರೋ ಎಲ್ಲ ಚಪಾತಿಗಳು ತುಂಬ ಚೆನ್ನಾಗೇ ಉಬ್ಕೊಂಡು ಬಂದಿತ್ತು. ಆವಾಗೆಲ್ಲ ನಾನು ವಿಡಿಯೋ ಮಾಡಲಿಲ್ಲ, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ತುಂಬ ಲೆಂತಿಯಾಗಿ ಬಿಡುತ್ತೆ ಅಂತ ಹೇಳಿ. ಆನಂತರ ಇಲ್ಲಿ ಮಾವಿನ ಹಣ್ಣನ್ನು ಚ ಅದು ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದು ಚೆನ್ನಾಗಿ ಅದನ್ನು ಕಿವುಚ್ಕೊಂಡ್ಬಿಡ್ತೀನಿ. ನೀವು ಯಾವ ಥರ sikarni ಮಾಡ್ತೀರಾ ಹೇಳಿ. ತುಂಬ ಜನ ಸಕ್ಕರೆ ಹಾಕ್ಬಿಟ್ಟು sikarni ಮಾಡ್ತಾರೆ, ಬಟ್ ನನಗೆ ಸಕ್ಕರೆ ಹಾಕಿರೋ sikarni ಇಷ್ಟ ಆಗಲ್ಲ, ಅದಷ್ಟು ಟೇಸ್ಟ್ ಕೊಡಲ್ಲ. ಬೆಲ್ಲ ಹಾಕಿದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ sikarni. ಸೊ ಇವಾಗ ನೋಡಿ, ನಾನು ಈ ಪಲ್ಪ್ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಈ ಸಿಪ್ಪೆ ಮತ್ತು ಹೋಟೆ ಇತ್ತಲ್ವ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ವಾಶ್ ಮಾಡಿಕೊಂಡು ಇದಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಬೆಲ್ಲನೂ ಕೂಡ ಚೆನ್ನಾಗಿ ಕರಗಿತ್ತು. ಸಣ್ಣ ಸಣ್ಣ ಕಣ್ಣೆಗಳಿದ್ರೆ ಅದನ್ನು ನೀಟಾಗಿ ಒಡ್ಕೊಂಡ್ಬಿಡ್ಬೇಕು. ಆನಂತರ ಇದಕ್ಕೆ ಬೆಲ್ಲದ ರಸ ಹಾಕಿಬಿಟ್ಟು ಒಂದು ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ ಹಾಕಿದರೆ sikarni ರೆಡಿಯಾಗಿ ಹೋಗುತ್ತೆ. ಏಲಕ್ಕಿ ಶುಂಠಿ ಪುಡಿ ಕಂಪಲ್ಸರಿ ಹಾಕಿ, ಅದೇನೇ ನಿಜವಾಗ್ಲೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ನೋಡಿ, ಈಗ ನನಗೆ ಬೆಲ್ಲ ಎಷ್ಟು ಬೇಕಿತ್ತು ನೋಡಿಕೊಂಡು ಒಂದು ಚಮಚದಷ್ಟು ಏಲಕ್ಕಿ ಶುಂಠಿ ಪುಡಿ ಹಾಕ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಕೊಟ್ಟೆ ಅಂತಂದರೆ sikarni ಚೆನ್ನಾಗಿರುತ್ತೆ. ನಿಮಗೆ ಸಕ್ಕರೆ sikarni ಇಷ್ಟನಾ ಅಥವಾ ಬೆಲ್ಲದ sikarni ಇಷ್ಟನಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ಇವಾಗ sikarni ಕೂಡ ರೆಡಿ ಆಯಿತು, ಹಾಗೆ chappati ಕೂಡ ರೆಡಿ ಆಯಿತು. ಟೈಮ್ ಕೂಡ ಸೆವೆನ್ ಓ ಕ್ಲಾಕ್ ಆಯಿತು. ಇನ್ನು ನಮ್ಮ ಮನೆಯವ್ರನ್ನ ಎಬ್ಬಿಸ್ಬಿಟ್ಟು ಅವ್ರಿಗೆ ಸ್ವಲ್ಪ ಟೀ ಮಾಡಿಕೊಟ್ಟು ಮಕ್ಕಳನ್ನು ಸ್ಕೂಲಿಗೆ ರೆಡಿ ಮಾಡಬೇಕು. ಅದಕ್ಕಿಂತ ಮುಂಚೆ ನಾನು ನಿಮಗೆ chappati ಕೂಡ ತೋರಿಸ್ಬಿಡ್ತೀನಿ. ಈ ಒಂದು ಅಡ್ಜಸ್ಟಲ್ಲಿ ಬಾಯಿ ಬಿಟ್ಕೊಂಡಿರತ್ತೆ ಅಥವಾ ಒಂದೊಂದು ಸಮ್ ಟೈಮ್ ಇಡೀ ಚಪಾತಿನೇ ಬಾಯಿ ಬಿಟ್ಟಿರತ್ತೆ. ಸೊ ಅವಾಗ ನಾವೇನು ಮಾಡಬೇಕು ಅಂದರೆ ಎಣ್ಣೆ ಮತ್ತು ಸ್ವಲ್ಪ ಹಿಟ್ಟನ್ನು ಹಾಕಿದಾಗ ಇಡೀ chappati ಎಲ್ಲ ಓಪನ್ ಆಗಿಬಿಡುತ್ತೆ. ನೋಡಿ, ಈ ಥರ ಒಂದು ಅಡ್ಜಸ್ಟ್ ಬಾಯಿ ಬಿಟ್ಟಿದ್ರೆ ಸಾಕು, ಈ ರೀತಿ ನೀಟಾಗಿ ಓಪನ್ ಮಾಡ್ಕೊಂಡ್ಬಿಡ್ಬೋದು. ಸೊ ನಾನು ನಿಮಗೆ ಇನ್ನೂ ಒಂದು ಚಪಾತಿನೂ ಕೂಡ ತೋರಿಸ್ಕೊಂಡ್ಬಿಡ್ತೀನಿ. ಸೊ ಈ ಥರ ಒಂದು ಸೈಡಲ್ಲಿ ಎಲ್ಲರೂ ಓಪನ್ ಆಗಿದ್ರೆ ಅದನ್ನ ಹಿಡಿದು ಈ ಥರ ಓಪನ್ ಮಾಡಿಕೊಂಡ್ರೆ ಸೊ ಸಾಫ್ಟಾಗಿರೋವಂಥ chappati ರೆಡಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. chappati ಹಿಟ್ಟಿಗೆ ಒಂದು ಸ್ವಲ್ಪ ಮೊಸರು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ. ಹಾಗೆ ಸ್ವಲ್ಪ ಎಣ್ಣೆ, ನಾನು ಯಾವಾಗಲೂ chappati ಹಿಟ್ಟಿಗೆ ಅಷ್ಟೇ ಹಾಕೋದು, ಎಣ್ಣೆ ಒಂದು ಸ್ವಲ್ಪ ಉಪ್ಪು ಹಾಗೆ ಒಂದು ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತೀನಿ. ಮೊಸರಿಲ್ಲ ಅಂದರೆ ಹಾಲು ಹಾಕಿ, ಬಟ್ ನಾನು ಹಾಲು ಹಾಕಿ ಟ್ರೈ ಮಾಡಿದ್ರೆ ನನಗೆ ಮೊಸರು ಹಾಕಿದಷ್ಟು ನನಗೇನು ಸಾಫ್ಟ್ನೆಸ್ ಅಂತ ಅನ್ನಿಸ್ಲಿಲ್ಲ. ಬಟ್ ಸಾಫ್ಟಾಗಿ ಬರುತ್ತೆ, ಬಟ್ ಮೊಸರಿನಷ್ಟಲ್ಲ ಅಂತ ಅನಿಸುತ್ತೆ. ನಾನು ಯಾವಾಗಲೂ ಯೂಸ್ ಮಾಡೋದೇ ಮೊಸರನ್ನ ಹಾಕಿಬಿಟ್ಟೆ ನಾನು chappati ಹಿಟ್ಟನ್ನು ಕಲಿಸ್ಕೊಳ್ಳೋದು. ಇವಾಗ ನಾನು ಈ ಚಪಾತಿಗಳನ್ನೆಲ್ಲ ಬಿಡಿಸಿ ಇಟ್ಕೊಂಡು ಬಿಡ್ತೀನಿ. ಹಾಗೆ ಮಕ್ಕಳನ್ನು ಕೂಡ ಎಬ್ಸ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಬ್ರಷ್ ಮಾಡ್ಲಿಕ್ಕೆ ಹೋಗಿದ್ದಾರೆ.
ಇವತ್ತು ನೋಡಿ ನಮ್ಮ ಮನೆಯವರು ಟೀ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಬ್ರೇಕ್ಫಾಸ್ಟ್ಗೆ ಕುತ್ಕೊಂಡಿದ್ದಾರೆ. ನಮ್ಮ ಮನೇಲಿ ಈ ಥರ ಏನೇ ಸ್ವೀಟ್ ಮಾಡಲಿ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ಅದರಲ್ಲೂ ಬೆಲ್ಲ ಹಾಕಿರೋ ಸ್ವೀಟ್ ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಸಕ್ಕರೆ ಆ ಥರ ಎಲ್ಲ ಹಾಕಿದ್ರೆ ಇಷ್ಟಪಡಲ್ಲ. ಸಕ್ಕರೆ ಸ್ವೀಟ್ ಏನನ್ನು ಕೂಡ ಅವ್ರು ಇಷ್ಟಪಡಲ್ಲ. ಸೊ ಹಂಗಾಗಿ ನಾನು ಯಾವಾಗಲೂ ಯಾವುದೇ ಸ್ವೀಟ್ ಮಾಡಿದರೂ ಕೂಡ ಬೆಲ್ಲ ಹಾಕಿ ಮಾಡ್ತೀನಿ. ಈವನ್ ತುಂಬ ಸ್ವೀಟ್ಸ್ಗಳನ್ನ ಸಕ್ಕರೆ ಹಾಕಿನೇ ಮಾಡಬೇಕು. shavige payasa ಕ್ಕೂ ಕೂಡ ಸಕ್ಕರೆ ಹಾಕಿದರೆ ಒಳ್ಳೆ ಟೇಸ್ಟು, ಅದು ನನಗೆ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ. ಅವ್ರಿಗೆ shavige payasa ಮಾಡಿದೆ ಅಂತಂದರೆ ಸಕ್ಕರೆ ಹಾಕಿನೇ ಮಾಡ್ತೀನಿ. ಅವ್ರಿಗೆ ಅದೇ ಥರನೇ ಇಷ್ಟ ಆಗುತ್ತೆ, ಹೆಲ್ದಿಯಾಗಿ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ. ಸೊ ಇವಾಗ ಇವ್ರದ್ದು ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಆನಂತರ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಮಕ್ಕಳದ್ದು ಯೂನಿಫಾರ್ಮ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಹಾಗೆ ಮಗನೂ ಕೂಡ ಸ್ಕೂಲಿಂದ ಪಿಕಪ್ ಮಾಡ್ಕೊಂಡು ಬಂದೆ. ಅಷ್ಟರಲ್ಲೇ ನಮ್ಮ ಮನೆಯವರು ಕೂಡ ಬಂದರು. ಬಂದ್ಬಿಟ್ಟು ಅವರು ಕೂಡ ಊರಿಗೆ ಹೋಗ್ತಿದ್ದಾರೆ, ಕೋಟೆಯಾಳ ಹೊಲದಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೋದರು. ಹೋಗುವಾಗ ನನ್ನ ಮಗನೂ ಕೂಡ ಅವ್ರ ಊರಿಗೆ ಕರ್ಕೊಂಡೋದ್ರು. ಇನ್ನು ನಾನು ನನ್ನ ಮಗಳನ್ನ ಕರ್ಕೊಂಡು ಅಮ್ಮ ಮನೆಗೆ ಹೋಗ್ತಿದ್ದೀನಿ. ಸೊ ಸಡನ್ನಾಗಿ ಅಮ್ಮ ಮನೆಗೆ ಹೋಗ್ತಿದ್ದೀನಿ.
ಮಮ್ಮಿ ಮಮ್ಮಿ ಇದ್ರೊಳಗೆ ಮೂರ್ ಕಾಳು ಬರ್ತತ. ಆಮೇಲೆ ಹಿಂಗೆ ಹಿಂ- ಹಿಂಗೆ ಮತ್ತೆ ಹಿಂಗೆ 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 ಮಾಡಿ ಆ ಕಟ್ತಾರೆ.
ಯಾರಿಗೆ ಕೊಡ್ತಾರ?
ನಮ್ಗೆ.
ಮೂರ್ ಕಾಳು ಮೂರ್ ಕಾಳು ಯಾರಿಗೆ ಸಾಲ್ತಾವ?
ತಿನ್ನಕ್ಕೆ.
ನನ್ನ ಮಗಳು ಹಳೇ ಬಸ್ಸಿಂದು ಟಿಕೆಟ್ ಇಟ್ಕೊಂಡು ಅದ್ರಲ್ಲಿ ಪಟ್ನ ಕಟ್ಟಿ ಅದ್ರಲ್ಲಿ ಮೂರು ಕಾಳು ಮಂಡಕ್ಕಿ ಹಾಕ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಮಾತಾಡ್ತಾ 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 ಹಾಗೇ ಮಲ್ಕೊಂಡ್ಲು. ಹಾಗೆ ಇವಾಗ ಅಮ್ಮ ಊರು ಹತ್ತತ್ರನೇ ಇದ್ದೀವಿ. ಸೊ ನೋಡಿ ಆಲ್ರೆಡಿ ಸಂಜೆ ಕೂಡ ಆಗ್ತಾ ಬಂದಿದೆ. ಏನೋ ಒಂಥರ ಬ್ರೈಟಾಗಿ ಕಾಣಿಸ್ತಾ ಇದ್ದ ಸೂರ್ಯ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ವಿಡಿಯೋನ ಮಾಡಿಕೊಂಡೆ. ಇನ್ನು ನನ್ನ ಮಗಳನ್ನ ಕರ್ಕೊಂಡು ನಾನು ಬಸ್ಸಲ್ಲಿ ಎಲ್ಲೇ ಜರ್ನಿ ಮಾಡಲಿ, ಅವಳಿಗೆ ಈ ಥರ ಫ್ರೆಂಡ್ ಒಬ್ರು ಸಿಕ್ಕೇ ಸಿಗ್ತಾರೆ. ಸಣ್ಣ ಪಾಪು ಆಗಿರ್ಬೋದು, ಬಟ್ ಯಾವುದಾದ್ರೂ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ತುಂಬ ಬೇಗನೆ ಫ್ರೆಂಡ್ಶಿಪ್ ಮಾಡ್ಕೊಳ್ತಾಳೆ. ಅವಳ ಹೆಸರು ಕೇಳ್ತಾಳೆ. ಅವಳಿಗೆ ಪಾಪ ಮುಸ್ಲಿಂ ಹುಡುಗಿ ಅನ್ಸುತ್ತೆ, ಕನ್ನಡ ಬರ್ತಿರ್ಲಿಲ್ಲ. ಅವಳ ಹೆಸರು ಏನು, ನಿನ್ನ ಹೆಸರೇನು ಅಂತ ಕೇಳೇ ಕೇಳಿದ್ಲು ನನ್ನ ಮಗಳು. ಪಾಪ ಹುಡುಗಿ ಏನೂ ಹೇಳೇ ಇಲ್ಲ. ಆಮೇಲೆ ನಾನು ಹೇಳಿದೆ ತುಮಾರ್ ನಾಮ್ ಕ್ಯಾ ಅಂತ ಕೇಳು ಅಂತ ಹೇಳಿ. ಸೊ ಆಮೇಲೆ ಅವಳು ತುಮಾರ್ ನಾಮ್ ಕ್ಯಾ ಅಂತ ಹೇಳಿ ಕೇಳಿದ್ಲು. ಆಮೇಲೆ ಪಾಪ ಆ ಹುಡುಗಿ ಹೆಸರು ಹೇಳಿದ್ಲು. ಮಾತಾಡೋದಕ್ಕೇ ಹಿಂದೆ ಮುಂದೆ ನೋಡ್ತಾ ಇದ್ಲು. ಆಮೇಲೆ ನಾನು ವಿಡಿಯೋ ಮಾಡ್ತಿರೋದನ್ನು ನೋಡಿ ನನ್ನ ಮಗಳು ಒಂದು ಹಾಯ್ ಹೇಳು ಅಂತ ಹೇಳಿದ್ಲು. ಅದೇ ಥರ ಪಾಪ ಆ ಹುಡುಗಿನೂ ಕೂಡ ಹಾಯ್ ಹೇಳಿದ್ಲು. ತುಂಬ ಲಾಂಗ್ ಟೈಮ್ ಇವರಿಬ್ಬರ ಫ್ರೆಂಡ್ಶಿಪ್ ನಡೀತಾನೆ ಇತ್ತು.
ಹ್ಮ್ ಹ್ಮ್ ಯಾವಾಗ ಬಂದ ರಾಣಿ ಅದು? ಇಲ್ಲ, ಅಮ್ಮ ಅಮ್ಮ ಅಮ್ಮ.
ಎಲ್ಲೋಗೈತೆ?
ಇದಕ್ಕೆ ಹೋಗೈತಿ, ನೀರಿಗೆ ಹೋಗೈತಿ.
ಬಾರೆ ನೀರು
ಇಲ್ಲೇನವ? ಹೇಳಿಲ್ಲ, ಕೇಳಿಲ್ಲ.
ನೋಡ್, ನಾವು ಹೇಳಂಗೆ ಕೇಳಂಗೆ ಬರ್ತಾವದಲ್ವ?
ಅದಕ್ಕೆ ಅಂಜನ ಯಾಕೆ ಬರ್ಬಾರ್ದ ಅಂತ
ಏ ಬಂಗಾರ.
ನನ್ನ ಮಗಳ್ಗ ಮನಿ ಬರಕ್ ನಾವೇ ಕೇಳಿ ಕೇಳಿ ಬರ್ಕದಲ್ಲ ಬೇ.
ಹ್ಞೂ, ಮಗಳ ಮನೆಯವ.
ಬಾರ ಬೇ ಕುತ್ಕ.
ಅಲ್ಲ, ಇವು ನಾ ಫೋನ್ ಮಾಡೇ ಮಾಡೇನಿ.
ನಾವು ಬರ್ತಾವೆ ಅಂತ ಹೇಳಿಲ್ಲ ಆಟ.
ಚಿನ್ನ ಹೇಳಪ್ಪಾಜಿ, ಯಾಕೆ
ಯಾಕೆ ಬಂದ ಸ್ವಾಮಿ? ಇನ್ನು ಎರಡು ದಿವಸ ಐತಿ, ಏನು ಬಂದಾಳ ಏನ?
ಗಾಡಿಗೆ ಬಂದಿದ್ರೆ?
ಹಂಗ ಇಲ್ಲಗಮ್ಮ, ಇಲ್ಲಿಗೆ ಬಂದ್ವಿ.
ಹ್ಞೂ, ಏನೋ ಸುಳ್ಳು ಐತಿ.
ಎಲ್ಲ ನಾಟಕ ಅದು.
ಈಕಿಗೆ ಒಂದು ಮಾತು ಹೇಳಿದ್ರೆ ಸಾಕು, ತಗೊಂಡ ಮಾಡಿಬಿಡ್ತಾಳ.
ನಿನ್ನ ಮಗ ಹೊಳದ್ ಹೊರ ಹಾಕ್ಯಾನ ಏನೀಗ?
ಹ್ಞೂ ಹ್ಞೂ.
ಮತ್ತೆ ಮಾಡ್ತ ಬಿಡು ನನ್ನ ಮಗ.
ಏ ನಿನ್ನ ಮಗ ಹೆಣ್ ಸಿಗಂಗಿಲ್ಲ ನಡಿ.
ನೀನು ನಿಮ್ಮ ನಿಮ್ಮ ತಮ್ಮನ ಮನ್ಯಾಗ ನಾವು ಮಾತು.
ಹ್ಮ್
ಹ್ಞೂ.
ಅಯ್ಯ.
ಹುಡ್ಕೆಂಬ ಹೋಗಿ.
ಅದು ಹೊಡ್ದ ಹೊರ್ಗಾಕ ಅಸಮಿನೇ ಅಲ್ಲ.
ಹ್ಮ್ ನಾನ ಹಾಕ್ಬೇಕನ.
ಹ್ಞೂ. ನೀನ ನೀನ ಗಟ್ಟಿ ಚೌಡಿ.
ಬಂದ ತಕ್ಷಣ ಅತ್ತೆ ಜೊತೆಗೆ ಸ್ವಲ್ಪ ಜಗಳ ಮಾಡಿಕೊಂಡು ನೈಟ್ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಸೊ ಬಂದಿರೋದು ಲೇಟ್ ಆಗಿರೋದ್ರಿಂದ ಮತ್ತೇನು ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋ ಸ್ನೇಹಿತರೆ. ಸೊ ನೋಡಿ, ಎಲ್ಲ ಕ್ಯೂರಿಂಗ್ ಮಾಡ್ತಾ ಇದ್ದಾನೆ ನಮ್ಮ ತಮ್ಮ. ಈ ಕಡೆ ಬಚ್ಚಲು ಮತ್ತು ಬಾತ್ರೂಮ್ ಎಲ್ಲ ಕಟ್ಟಿಸ್ತಿದ್ದೀವಿ ಅಂತ ಹೇಳಿದ್ನಲ್ವ. ನಾವೇನೇ ಕಟ್ಟೋದಕ್ಕೆ ಹಾಕ್ಕೊಂಡ್ರು ಕೂಡ ಸಣ್ಣದಾಗಿ ಕಟ್ಟೋಣ ಅಂಥೇಳಿ ಅಂದ್ಕೊಂಡಿರ್ತೀವಿ, ಅದು ತುಂಬ ದೊಡ್ಡದಾಗೇ ಹೋಗ್ಬಿಡುತ್ತೆ. ಆ ಕಡೆ ದನಗಳನ್ನ ಕಟ್ಟೋದಕ್ಕೆ ಕೊಟ್ಟಿಗೆನೂ ಕೂಡ ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಅಂದ್ಕೊಂಡೆ, ಅದು ತುಂಬ ದೊಡ್ಡದಾಯಿತು. ಈ ದಿನ ತುಂಬ ಸಿಂಪಲ್ಲಾಗಿ ಒಂದು ಬಚ್ಚಲು ಒಂದು ಬಾತ್ರೂಮ್ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಇನ್ನೊಂದು ಪ್ಲ್ಯಾನ್ ಏನಿತ್ತು ಅಂತಂದರೆ, ಬಚ್ಚಲು ಸಪ್ರೇಟ್ ಆಗಿದ್ದಾಗ ಒಂದು ಸಮ್ ಟೈಮ್ ಬಟ್ಟೆ ಒಯ್ದಿರಲ್ಲ, ಅಮ್ಮ ತಮ್ಮ ಇಬ್ಬರೇ ಇರ್ತಾರೆ. ಒಂದೊಂದು ಸರಿ ಅಮ್ಮ ಅಷ್ಟೇ ಇದ್ದಾಗ ಬಟ್ಟೆ ತೊಗೊಂಡೋಗಿಲ್ಲ ಅಂತಂದರೆ ಮತ್ತೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಚಿಕ್ಕ ರೂಮ್ ಥರ ಮಾಡಿ ಅಂತ ಹೇಳಿ ಹೇಳಿದ್ದೆ, ನಾನು ಐಡಿಯಾ ಕೊಟ್ಟಿದ್ದೆ. ಬಟ್ ಅದು ನೋಡಿದರೆ ಇಷ್ಟೊಂದು ದೊಡ್ಡದಾಗಿದೆ. ನಾನು ಪಾಯ ಪೂಜೆ ಮಾಡೋಗಿರೋ ಅಂಥ ಕಟ್ಟಡ ಸದ್ಯ ಇಷ್ಟೊಂದು ದೊಡ್ಡದಾಗಿದೆ. ಆದಷ್ಟು ಬೇಗ ಇದೆಲ್ಲ ಕ್ಲಿಯರ್ ಆಗಿ ನಮ್ಮ ಮನೇಲಿ ಒಂದು ದೇವ್ರ ಕಾರ್ಯ ಕೂಡ ನಡೆಯೋದಿದೆ. ಅದೆಲ್ಲ ಆಯ್ತಲ್ಲ ಅಂತಂದರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ನೋಡಿ, ಇವಾಗ ಇದಕ್ಕೆಲ್ಲ ಸುತ್ತ ನೀರು ಬಿಡೋದಕ್ಕೆ ಹೇಳಿದ್ರಂತೆ. ಸೊ ಹಂಗಾಗಿ ಇದನ್ನೆಲ್ಲ ನೀಟಾಗಿ ಕ್ಯೂರಿಂಗ್ ಮಾಡ್ಕೊಳ್ತಾ ಇದ್ದಾನೆ. ಬೆಳಗ್ಗೆ ಎದ್ದು ಬಾಗಿಲು ಮುಂದೆನೇ ನೀರು ಬರುತ್ತೆ, ಅದನ್ನೆಲ್ಲ ನೀಟಾಗಿ ಒಂದು ಮೂರು ಡ್ರಮ್ನ ತುಂಬಿಸಿ ಇಟ್ಕೊಂಡೇ ಇರ್ತಾನೆ. ಆನಂತರ ಒಂದು ಮೋಟ್ರನ್ನ ಹಚ್ಕೊಂಡು ಇಲ್ಲಿಂದ ಒಂದು ದೊಡ್ಡ ಪೈಪ್ ಇದೆ, ಅದನ್ನು ಹಾಕ್ಕೊಂಡು ನೀರನ್ನ ಎಲ್ಲ ನೀಟಾಗಿ ಕ್ಯೂರಿಂಗ್ ಮಾಡ್ಕೊಳ್ತಾನೆ. ಇನ್ನು ಪ್ರತಿ ಸಾರಿ ಬಂದಾಗೊಮ್ಮೆ ನಮ್ಮ ಹಸುಗಳನ್ನ ಮಾತಾಡಿಸ್ಲಿಲ್ಲ ಅಂತಂದರೆ ತುಂಬ ಬೇಜಾರಾಗುತ್ತೆ. ಆದರೆ ಈ ಸರಿ ನಮ್ಮ ಮುಚ್ಚಂಗೆಮ್ಮಗೆ ಏನು ಸೊಕ್ಕು ಬಂದಿದೆ ಅಂತೀರಾ, ಒಂಚೂರು ಮುಟ್ಟೋ ಹಾಗೆ ಇಲ್ಲ, ಹಾಗೆ ಬುಸ್ ಅಂತ ಬರ್ತಿದ್ದಾಳೆ. ಹಾಯೋದನ್ನು ಕಲ್ತ್ಬಿಟ್ಟಿದ್ದಾಳೆ ಜಸ್ಟ್ ಒಂದು ಸ್ವಲ್ಪ ಸ್ವಲ್ಪ ದಿನದಲ್ಲಿ. ರೀಸೆಂಟಾಗಿ ಅಮ್ಮ ಮನೆಗೆ ಬಂದೋಗಿದ್ದು, ಆದ್ರೆ ಈಗ ಆಲ್ರೆಡಿ ಹಾಯೋದನ್ನು ಕಲ್ತ್ಬಿಟ್ಟಿದ್ದಾಳೆ. ನಾನು ಹೊರಗಡೆ ಎಲ್ಲ ಒಂದು ಚಿಕ್ಕ ಪುಟ್ಟ ವಿಡಿಯೋ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಮ್ಮ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ರು. ಇವತ್ತು ನೋಡಿ henagayi paly, ಸೊ ನನ್ನ ಫೇವ್ರೆಟ್ henagayi paly ಮಾಡಿಬಿಟ್ಟು ರೊಟ್ಟಿ ಮಾಡ್ತಾ ಇದ್ದಾರೆ. ಹಾಗೆ ಹೊರಗಡೆ ಒಂದು ಚಿಕ್ಕ ವಿಡಿಯೋ ಮಾಡ್ತೀನಿ. ಇವತ್ತು ತುಂಬ ಅಂದರೆ ತುಂಬಾ ಬೇಜಾರಾಗುವಂಥ ವಿಷಯ ಇದು. ನಿನ್ನೆ ಬೆಳಗ್ಗೆನೇ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಚಾರ್ಲಿ ಸತ್ತೋಯ್ತಂತೆ. ಸೊ ಅದನ್ನು ಇಲ್ಲೇ ಮಣ್ಣು ಮಾಡಿಬಿಟ್ಟು ಅದರ ಸವಿ ನೆನಪಿಗೆ ಅಂತ ಹೇಳಿ ಒಂದು ಮಾವಿನ ಹಣ್ಣಿನ ಮರನ ನೆಟ್ಟಿದ್ದಾನೆ. ಹಾಗೆ ಚಾರ್ಲಿ ಅಂತ ಹೇಳಿ ನಿಮಗೆ ಒಂದು ಎರಡು ಮೂರು ವಿಡಿಯೋದಲ್ಲಿ ನಾನು ತೋರಿಸಿರ್ಬೇಕು. ನಮ್ಮ ಮನೆ ಬಾಗಿಲಲ್ಲಿ ಯಾವಾಗಲೂ ಒಂದು ನಾಯಿ ಇರ್ತಾಯಿತ್ತು. ಅದು ಚಿಕ್ಕ ಮರಿ ಇರುವಾಗಲೇ ಅದ್ರ ಬಾಯಿ ಮೇಲೆ ಕಾರ್ ಹತ್ಕೊಂಡೋಗಿ ಅದ್ರ ಬಾಯಿ ಸ್ವಾಧೀನ ಇರಲಿಲ್ಲ. ಅದೇನು ಅಷ್ಟೊಂದಾಗಿ ಕಚ್ತಿರ್ಲಿಲ್ಲ, ಏನು ಕಚ್ ತಿಂತಾ ಇರಲಿಲ್ಲ, ಬೊಗಳ್ತಿತ್ತು ಅಷ್ಟೇ. ಬೇರೆಯವ್ರಿಗೆ ಯಾರು ಬೇರೆಯವ್ರು ಗೊತ್ತಿಲ್ಲದವ್ರು ಬಂದರೆ ಬೊಗಳ್ತಾ ಇತ್ತು. ಇನ್ನು ನಾವೆಲ್ಲರಿಗೂ ಹೊರಟ್ವಿ ಅಂತಂದರೆ ನಮ್ಮ ಹಿಂದೆ ನಾವು ಹೋಗೋಲ್ಲಿ ತನಕನೂ ನಡ್ಕೊಂಡು ಬರ್ತಾ ಇತ್ತು. ಅಂದರೆ ಒಂದು ಸೇಫ್ ಗಾರ್ಡ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು ಅದು ನಾಯಿ ಮರಿ. ಬಟ್ ಏನು ಮಾಡೋದು, ಅದು ಸತ್ತೋಯ್ತಂತೆ. ಯಾಕೆ ಅಂತಲೂ ಗೊತ್ತಿಲ್ಲ, ಅದು ಯಾಕೆ ಸತ್ತೋಯ್ತು ಅಂತಲೂ ಗೊತ್ತಿಲ್ಲ. ತುಂಬ ಬೇಜಾರಾಯಿತು. ಹಾಗೆ ನಾನು ರೊಟ್ಟಿ ಎಲ್ಲ ಉದ್ಕೊಟ್ಟೆ, ಅಮ್ಮ ರೊಟ್ಟಿ ಎಲ್ಲ ಬೇಯಿಸ್ಕೊಂಡ್ರು. ಅದಾದ್ಮೇಲೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ತಾ ಇದ್ದೀವಿ. ಅತ್ತೆಗೆ ರೀಸೆಂಟಾಗಿ ಆಪ್ರೇಷನ್ ಆಗಿರೋದ್ರಿಂದ ಅವ್ರು ಮುಳುಗಾಯಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಹಿಟ್ಟಿನ ಜುನ್ಕ ಥರ ಮಾಡಿದರು ಅಮ್ಮ. ಹಾಗೆ ಇವರು ನಮ್ಮ ಮನೆಯ ಹಿರಿ ಮಗಳು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವಿಲ್ದಾಗ ಅಮ್ಮನ ತುಂಬಾ ಕೇರ್ ಮಾಡಿ ನೋಡ್ಕೊಳ್ಳೋ ಅಂಥವ್ರು ಇವರು. ಅವ್ರ ಹೆಸರು ಗೀತಕ್ಕ ಅಂತ ಹೇಳಿ ನಾನು ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಅವ್ರು idli ಮಾಡಿದ್ರಂತೆ, ನಾವು ಬೇರೆ ಬಂದಿದ್ವಲ್ವ ಅಂತ ಹೇಳ್ಬಿಟ್ಟು ಒಂದು ತಟ್ಟೆ ತುಂಬ idli ತುಂಬಿಕೊಂಡು ಬಂದಿದ್ರು. ಹಾಗೆ ಬೆಳಗ್ಗೆಯಿಂದ ಒಂದು ಎರಡು ಮೂರು ಟೈಮ್ ಟೀ ಕುಡ್ದಿದ್ದೀನಿ. ಆದರೂ ಕೂಡ idli ತಿಂದ ತಕ್ಷಣ ಟೀ ಕುಡಿಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಅಮ್ಮಂಗೆ ಒಂದು ಕಪ್ ಟೀ ಮಾಡ್ಕೊಡೋಕೆ ಹೇಳಿದೆ. ಸೊ ಅದರಲ್ಲಿ ಒಂದು ಅರ್ಧ ಕಪ್ ಆದರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಟೀ ಮಾಡ್ತಾರೆ ನಮ್ಮಮ್ಮ. ನಮ್ಮದು ಹೋಟ್ಲಿದೆ ಅಲ್ವಾ, ಸೊ ಅದು ಹೋಟ್ಲ್ ಅಭ್ಯಾಸ ಹೋಗೋದೇ ಇಲ್ಲ. ಹಾಲು ಬೇರೆ ತುಂಬ ಚೆನ್ನಾಗಿರುತ್ತಲ್ವ ಮನೇಲಿ, ಹಾಗಾಗಿ ಒಳ್ಳೆ ಕೇಟಿ ಥರನೇ ಮಾಡಿಕೊಟ್ಟಿದ್ರು. ಅದೆಲ್ಲ ಕುಡಿದ್ಮೇಲೆ ನನ್ನ ಮಗಳು ಅಮ್ಮಂಗೆ ರೆಡಿ ಮಾಡ್ತಾ ಇದ್ದಾರೆ. ಆ ಅಡಿಕೆಲಿ ಹಾಕೊಂಡು ಕೂತ್ಕೊಂಡಿದ್ರು ನಮ್ಮಮ್ಮ. ನಮ್ಮಮ್ಮ ನಾನು ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ಯಾರೆಂಟ್ ಲವ್ಲಿ ಸಿಕ್ಕಿತ್ತು ಅಂತ ಹೇಳಿ ಅದನ್ನ ಹಚ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿ ರೆಡಿ ಮಾಡ್ತಾ ಇದ್ದಾಳೆ. ಅಮ್ಮ ಮೊಮ್ಮಗಳ ಪ್ರೀತಿ ನಡೀತಾನೇ ಇತ್ತು. ಹಾಗೆ ಸ್ನೇಹಿತರೆ, ನನ್ನ ತಮ್ಮ ಬಂದ್ಬಿಟ್ಟು ಕೋಟಿಯಾಳ ಹೋಗ್ತಾ ಇದ್ದ ಇವತ್ತು. ಯಾಕೆ ಅಂತಂದರೆ ಪಕ್ಕದಲ್ಲಿ ಕಟ್ಟಡ ನಡೀತಾ ಇದೆ ಅಲ್ವಾ, ಇವಾಗ ಮಳೆಗಾಲ, ಮೇಲ್ಗಡೆ ಒಂದು ತಾಡ್ಪಲ್ ನೀವು ಹಾಕ್ಕೊಟ್ರೆ ಒಳಗಡೆನಾದರೂ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರಿಯಾಗಿ ಗೌಂಡೆಯವ್ರು ಬರ್ತಾನೆ ಇಲ್ಲ. ಹಾಗಾಗಿ ಅಲ್ಲಿಗೆ ಹೊರಟಿದ್ದ ಅವನು. ನಮ್ಮನೆಯವರು ಕೂಡ ನಿನ್ನೆ ಅಲ್ಲಿಗೆ ಬಂದಿದ್ರಲ್ವಾ, ಏನು ಹೇಳಿದ್ರು ಅಂದರೆ, ನೀನು ಇದೇನೋ ಬಾಂಡೆ ಐಟಮ್ಗಳೆಲ್ಲ ತಗೊಂಡಿದ್ದೀಯಲ್ಲವ, ಅವ್ನು ಇಲ್ಲಿ ಕೊಟ್ಟು ಕಳಿಸು, ಇಲ್ಲಿಂದ ನಾನು ಗಾಡೀಲಿ ತರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿ ಅಮ್ಮ ಮನೆಗೆ ಬಂದಾಗ ಕೆಲವೊಂದಿಷ್ಟು ಬಾಂಡೆದ ಐಟಮ್ಗಳನ್ನ ತೊಗೊಂಡಿದ್ದೆ ನಾನು. ಜಾಸ್ತಿ ಏನಲ್ಲ, ಸ್ವಲ್ಪ ಅದೇನೇನು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆಲ್ರೆಡಿ ಪ್ಯಾಕೇ ಮಾಡ್ಬಿಟ್ಟ ನನ್ನ ತಮ್ಮ, ನೀನು ಪ್ರತಿಯೊಂದನ್ನು ವೀಡಿಯೋ ಮಾಡ್ಬೇಡವ ತಾಯಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ಆದರೂ ನನ್ನ ಮಗಳು ಒಂಚೂರು ಮಾಮನ್ ತೋರಿಸು, ಒಂಚೂರು ಮಾಮನ್ ತೋರಿಸು ಅಂದಿದ್ದಕ್ಕೆ ಅವ್ನ ಮಕನೂ ಕೂಡ ಸ್ವಲ್ಪ ತೋರಿಸ್ತಿದ್ದೀನಿ. ಪಾಪ ಅವ್ನಿಗೆ ಅದು ಗೊತ್ತೇ ಇಲ್ಲ. ಅವ್ನು ಹೇಳಿದ್ದ, ನೀನು ಎಲ್ಲ ವೀಡಿಯೋ ಮಾಡಬೇಡವ ಅಂತ ಹೇಳ್ಬಿಟ್ಟು, ಮಾಡಿದ್ರೆ ನೀನು ನನ್ನ ಮುಖ ತೋರಿಸ್ಬೇಡ ಅಂತ ಹೇಳಿದ್ದ. ಹ್ಞೂ ಅಂತ ಅವನಿಗೆ ಸುಳ್ಳು ಹೇಳ್ಬಿಟ್ಟು ನಾವು ನಮ್ಮ ಪಾಡಿಗೆ ನಾವು ವೀಡಿಯೋ ಮಾಡ್ತಾ ಇದ್ವಿ.
ಇನ್ನು ಅದರೊಳಗಡೆ ಏನೆಲ್ಲ ಇದೆ ಅಂತಂದರೆ, ಒಂದೆರಡು ಸಿಲ್ವರ್ದು ಬುಟ್ಟಿಗಳನ್ನ ತೊಗೊಂಡಿದ್ದೆ, ಒಂದು ಕಡುಬು ಮೇಕರ್ ತೊಗೊಂಡಿದ್ದೆ, ಹಾಗೆ ಒಂದು ಎರಡು ಡಝನ್ನಷ್ಟು ಹೊಯ್ಯಪ್ಪಳ ಮಾಡೋ ತಟ್ಟೆಗಳನ್ನ ತೊಗೊಂಡಿದ್ದೀನಿ. ಹಾಗೆ ಅಮ್ಮ ಮನೇಲಿ ಸ್ವಲ್ಪ ಪ್ಲಾಸ್ಟಿಕ್ ಪ್ಲೇಟ್ಸ್ಗಳಿತ್ತು, ಅದನ್ನು ಕೂಡ ತೊಗೊಂಡೆ. ಅದ್ರ ಜೊತೆ ಒಂದು ಬಾಣಲಿ ಬೇಕಿತ್ತು ದೊಡ್ಡದು, ಸೊ ಅದಿಷ್ಟನ್ನು ತೊಗೊಂಡಿದ್ದೀನಿ ನಾನು. ಹಾಗೆ ನಿನ್ನೆ ಒಂದು ಸ್ವಲ್ಪ ಅಕ್ಕಿನೂ ಕೂಡ ಹಾಕ್ಸಿಟ್ಟಿದ್ದೆ. ನಾವು ಇಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಹೋಗಿ ಹೋಗಬೇಕು ಅಕ್ಕಿ ಹಾಕಿಸ್ಕೊಳೋದಕ್ಕೆ. ಹಾಗೆ ಊರಿಗೆ ಹೊರಟಿದ್ನಲ್ವ ಅಂತ ಹೇಳ್ಬಿಟ್ಟು ಅತ್ತೆಯರಿಗೂ ಕೂಡ ಸ್ವಲ್ಪ ಅಕ್ಕಿ ತೊಗೊಂಡೋಗು ಅಂತ ಹೇಳಿದೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಸ್ವಲ್ಪ ಅಕ್ಕಿನ ಪ್ಯಾಕ್ ಮಾಡ್ಕೊಳ್ತಾ ಇದ್ದು ನೋಡಿ, ನಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಅಕ್ಕಿ ಅದನ್ನೆಲ್ಲ ತುಂಬಿಕೊಂಡು ನೀಟಾಗಿ ಹಿಂದ್ಗಡೆ ಪ್ಯಾಕ್ ಮಾಡಿಕೊಂಡು ಹೊರಟ. ಆವಾಗಲೇ ವಿಡಿಯೋ ಮಾಡ್ತಾಯಿದ್ದೆ, ವಿಡಿಯೋ ಮಾಡಬೇಡ ವಿಡಿಯೋ ಮಾಡಬೇಡ, ವಿಡಿಯೋ ಮಾಡಿದರೆ ನಾನೇನೋ ಪಾತ್ರೆ ಏನೂ ತೊಗೊಂಡೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಹಾಗಾಗಿ ಅವ್ನು ಮುಂದಕ್ಕೆ ಹೋದ್ಮೇಲೆ ನಾನು ವಿಡಿಯೋ ಮಾಡಿಕೊಂಡೆ. ಹಾಗೆ ಸ್ನೇಹಿತರೆ, ನಾವು ಕೂಡ ಊರಿಗೆ ಹೊರಡಬೇಕಿತ್ತು. ನನ್ನ ಮಗನೂ ಕೂಡ ಇಲ್ಲಿಗೆ ಕರ್ಕೊಂಡು ಬರೋ ಪ್ಲ್ಯಾನ್ ಇತ್ತು ಅಂತ ಹೇಳ್ಬಿಟ್ಟು ಅವ್ನ ಬಟ್ಟೆ ಇಟ್ಕೊಂಡಿದ್ದೆ. ಅವ್ನ ಬಟ್ಟೆನೇ ನನ್ನ ಮಗಳಿಗೆ ಹಾಕ್ಬಿಟ್ಟು ಕೂರಿಸಿದ್ದೆ, ಗಲೀಜು ಮಾಡ್ಕೊಳ್ತಾಳೆ ಅಂಥೇಳಿ. ಅಮ್ಮ ಇವತ್ತು ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು shavige payasa ಅನ್ನ ಸಾಂಬಾರು ಮಾಡಿದರು. ಅದನ್ನೆಲ್ಲ ಊಟ ಮುಗಿಸ್ಕೊಂಡು ಹಾಗೆ ಉಪ್ಪಿನಕಾಯಿ ಕೊಟ್ಟು ಕಳಿಸಿದ್ರು. ಸೊ ಚಳ್ಕಾಯಿ ಉಪ್ಪಿನಕಾಯಿ ಅಮ್ಮ ತುಂಬ ಟೇಸ್ಟಿಯಾಗಿ ಹಾಕ್ತಾರೆ, ಅದನ್ನು ತೊಗೊಂಡು ಊರಿಗೆ ಹೊರಟಾಯಿತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for the watching. Love you, take care, bye.